3 ವರ್ಷದ ಹೆಣ್ಣು ಮಗಳು ಜೈಬಾ ಎಂಬುವರ ಮೇಲೆ ಮಾಗಡಿಯಲ್ಲಿ ಬೆಂಗಳೂರಿನ ಕಾಮುಕ ಇರ್ಫಾನ್ ಎಂಬುವನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾನೆ. ಈಗಾಗಲೇ ಮಾಗಡಿಯ ಪೊಲೀಸ್ ಅವರನ್ನ ಬಂಧಿಸಿದ್ದು, ಅವನನ್ನ ಗಲ್ಲಿಗೇರಿಸಬೇಕು ಎಂದು ಹಾಗೂ ಎನ್ಕೌಂಟರ್ ಮಾಡಬೇಕು ಎಂದು, ಶಾಂತಿ ಸಿಗಲೆಂದು ನಾಳೆ ಸಂಜೆ 6 ಗಂಟೆಗೆ ಟೌನ್ ಹಾಲ್ ಮುಂಭಾಗ ಕ್ಯಾಂಡಲ್ ಹಿಡಿದು ಪ್ರತಿಭಟನೆ. ಸಿಎಂ ಶಿವಕುಮಾರ್ ನಾಯಕ ಹಾಗೂ ಹಲವು ಸಂಘಟನೆಗಳೊಂದಿಗೆ ಭಾಗಿ. Vedamurthy, NKS TV4 news, Bengaluru.
ನಮಸ್ತೆ 7 ಕೋಟಿ ಕನ್ನಡಿಗರಿಗೆ. ಇಂದು ಸಂಜೆ 6 ಗಂಟೆಗೆ ಜೈಬಾ ಎನ್ನುವ 3 ವರ್ಷದ ಹೆಣ್ಣು ಮಗಳಿಗೆ ಇರ್ಫಾನ್ ಎಂಬುವ ಕಾಮುಕ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾನೆ. ಆ ವಿಚಾರವಾಗಿ ಅವನಿಗೆ ಕೂಡಲೇ ಪಬ್ಲಿಕ್ಕಲ್ಲೇ ಎನ್ಕೌಂಟರ್ ಮಾಡಬೇಕು ಅಂತ ಹೇಳಿ, ಮತ್ತೆ ಆ ಹೆಣ್ಣು ಮಗಳಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಒಂದು ಕ್ಯಾಂಡಲ್ ಹಚ್ಚುವ ಮುಖಾಂತರ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತೆ ಅವರ ಕುಟುಂಬಕ್ಕೆ ಸರ್ಕಾರ ಗಮನಿಸಬೇಕು, ಮತ್ತೆ ಸರ್ಕಾರದಿಂದ ಕೂಡಲೇ ಅವರ ಕುಟುಂಬಕ್ಕೆ ಸಹಾಯ ಆಗಬೇಕು. ಜೈಬಾ ಅವರ ಕುಟುಂಬಕ್ಕೆ ಆ ಕಾಮುಕನಿಗೆ ಜೈಲಲ್ಲಿ ಹಾಕಿ ಊಟ ಕೊಟ್ಟು ಸಾಕುವಂತ ಕೆಲಸ ಆಗಬಾರ್ದು. ಅವನ ಕೂಡಲೇ ಎನ್ಕೌಂಟರ್ ಮಾಡಬೇಕು. ಅವನ ಎನ್ಕೌಂಟರ್ ಮಾಡಿದ ಮೇಲೆ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಈ ಕರ್ನಾಟಕ ಸರ್ಕಾರ ಮಾದರಿ ಆಗಬೇಕು. ಕರ್ನಾಟಕದಿಂದ ಇಂಥ ಒಂದು ಕೃತ್ಯ ಮಾಡೋರಿಗೆ ನಾವು ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಕೊಡ್ತೇವೆ ಅಂತ ಹೇಳಿ ಅವರು ತೋರಿಸ್ಕೊಡ್ಬೇಕಿದೆ ಇವತ್ತು ಸರ್ಕಾರ. ಇವತ್ತು ಇವನು ಜೀವಂತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಹೇಯ ಕೃತ್ಯ, ಮತ್ತೆ ದೊಡ್ಡ ಮಟ್ಟದಲ್ಲಿ ಇವನ್ ಮಾಡಿರುವಂತ ಕೃತ್ಯಕ್ಕೆ ಕ್ಷಮೆನೇ ಇಲ್ಲ. ಈ ಕೃತ್ಯಕ್ಕೆ ಯಾರು ಕ್ಷಮಿಸೋ ಅಂತ ಒಂದು ಸಂದರ್ಭನೇ ಬರೋದಿಲ್ಲ. ಇವತ್ತು ನಾವು ಏನು ಅತ್ಯಾಚಾರ ಆಗಿದ್ದಾರೆ ಈ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸುವಂತದ್ದಾಗ್ಬೇಕು, ದೊಡ್ಡ ಮಟ್ಟದಲ್ಲಿ ಧ್ವನಿ ಆಗ್ಬೇಕು. ತಾವೆಲ್ಲ ಇಡೀ ರಾಜ್ಯದ ಜನತೆ ಇಂಥ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು. ಇಂಥ ಒಂದು ಧರ್ಮ ಆಧಾರಿತ ಹೋರಾಟ ಅಲ್ಲ ಇದು. ಜಾತಿ ಯಾವುದೇ ಜಾತಿ ಇರ್ಲಿ, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ನಾವೆಲ್ಲ ಧ್ವನಿಗೂಡಿಸ್ಬೇಕು, ನ್ಯಾಯಕ್ಕಾಗಿ ನಿಲ್ಬೇಕು, ಹೆಣ್ಮಕ್ಳು ಪರವಾಗಿ ನಿಲ್ಬೇಕು. ಇವತ್ತು ಜೈಬ ಕುಟುಂಬಕ್ಕಾಗಿದೆ, ನಾಳೆ ಇನ್ನೊಬ್ರು ಕುಟುಂಬಕ್ಕಾಗ್ಬೋದು. ಇಂಥ ಕಾಮಕರಿಗೆ ಯಾವುದೇ ಕಾರಣಕ್ಕೆ 3 ವರ್ಷದ ಹೆಣ್ಣು ಮಗು ಅದು ಈಗ ತಾನೇ ಈ ಪ್ರಪಂಚನೇ ಇನ್ನ ಹರಿವೇ ಇಲ್ಲ. ಈ ಪ್ರಪಂಚದ ಬಗ್ಗೆ ತಿಳುವಳಿಕೆನೇ ಇಲ್ದಿರೋ ಅಂತ ಹೆಣ್ಮಗುನ ಅತ್ಯಾಚಾರ ಮಾಡಿದಾನೆ. ಅವನು ಈ ದೇಶದಲ್ಲೇ ಉಳ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಒಟ್ಟು ಒಟ್ಟು ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಧ್ವನಿಗೂಡಿಸ್ಬೇಕು. ಇಡೀ ರಾಜ್ಯ ಧ್ವನಿಗೂಡಿಸ್ಬೇಕು, ಇಡೀ ದೇಶ ಧ್ವನಿಗೂಡಿಸ್ಬೇಕು. ಇಡೀ ರಾಜ್ಯ ಸರ್ಕಾರ ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಿತ್ತು, ಯಾರು ಇಲ್ಲಿವರೆಗೂ ಚರ್ಚೆ ಆಗಿಲ್ಲ. ಹೆಣ್ಣು ಮಕ್ಕಳು ಪರವಾಗಿ ಸಾಕಷ್ಟು ಸಂಘ ಸಂಸ್ಥೆಗಳಿದ್ದೀರಿ, ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಇಂಥ ಹೋರಾಟದಲ್ಲಿ ಭಾಗಿಯಾಗಬೇಕು. ಮಹಿಳಾ ಸಂಘಟನೆಗಳು ನಮ್ ಜೊತೆ ಕೈ ಜೋಡಿಸ್ಬೇಕು. ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಧ್ವನಿಗೂಡಿಸ್ಬೇಕು, ದೊಡ್ಡ ಸಂಘ ಸಂಸ್ಥೆಗಳು ಧ್ವನಿಗೂಡಿಸ್ಬೇಕು, ರಾಜಕಾರಣಿಗಳು ಭಾಗಿಯಾಗಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? We want justice. We want justice. We want justice. Zaiba को इंसाफ दिलाओ, इंसाफ दिलाओ, इंसाफ दिलाओ, इंसाफ दिलाओ। जैबा को इंसाफ दिलाओ, इंसाफ दिलाओ, इंसाफ दिलाओ, इंसाफ दिलाओ।
इंसाफ दो, इंसाफ दो, बेटी ज़ैबा को इंसाफ दो। इंसाफ दो, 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 इंसाफ।